ಅವಧೂತ ಮುತ್ಯ ಸಂಕಾಬಾಯಿ ಅವ್ರ ಸತಿಪತಿ ಎರಡು ಮಂದಿ.
ಹ್ಮ್
ಮುಂದೆ ಬಡತನ ಪರಿಸ್ಥಿತಿ ಭಾಳ ಅವ್ರದ್ದು.
ಹ್ಮ್
ಮುಂದೆ ಅವರಿಗೆ ಪರಮಾತ್ಮನೇ ಅವ್ರಿಗೊಂದು ಮಗ ಕೊಟ್ಟ.
ಹ್ಮ್
ಮಗ ಕೊಟ್ಟ ಮಗ ಕೊಡೋಣ ಅವ್ರಿಗೆ ಮುಂದೆ ದೊಡ್ಡವ್ರಾದಂಗೆ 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 ಜರ ಜಡ ಬರ್ಲತ್ತ ಅವ್ರಿಗೆ.
ಹ್ಮ್
ಜಡ ಬರ್ಲತ್ತಾನ ಒಂದು ಮಗ ಏಟ್ ಸ ಇದಾಗಿರುತ್ತೆ. ಗಂಡ ಹೆಂಡತಿ ಎರಡು ಮಂದಿ ಚಿಂತೆ ಮಾಡಕತ್ತರು.
ಹ್ಮ್
ಚಿಂತೆ ಮಾಡೋಣ ಅಮೋಘ ಸಿದ್ದನೇ ಸ್ವತಃ ಕನಸನಾಗ ಬಂದನ್. ಹೌದು ಮಾರನ್ ಕನಸನಾಗ.
ಹ್ಮ್
ಹೌದು ಮಾರನ್ ಕನಸನಾಗ ಬಂದ ಏನಂದ, ಏ ನಿನಗೆ ಸಾಕಾಗಟ್ಟು ಮಕ್ಕಳು ನಿನಗೆ ಕೊಡ್ತಾ, ಇದೊಂದು ಮಗ ನನಗೆ ಕೊಡು ಅಂದ ಅಮೋಘ ಸಿದ್ಧ
ಹ್ಮ್
ಕನಸನಾಗ ಬಂದು.
ಹ್ಮ್
ಇದೊಂದು ಮಗ ನನಗೆ ಕೊಡೋಣ, ಇರ್ಲಿಕ್ಕೆ ಒಂದು ಮಗ ಅದ, ಅದು ಇದಿರಲಿ, ಅದು ರುಜುಗೆ ಇಲ್ಲ, ರುಜು ಭೀ ಇಲ್ಲ, ಮತ್ತು ಹ್ಯಾಂಗೆ ಕೊಡೋದು ಹ್ಯಾಂಗೆ ತೊಳೋದಪ್ಪ, ಅದೇ ಹ್ಯಾಂಗೇನು ಮಾಡಬೇಡ, ಇರ್ಲಿಕ್ಕೆ ಒಂದು ಮಗ ಅದ, ಆಶೀರ್ವಾದ ಮಾಡು ಅವನಿಗೆ, ಮತ್ತು ಕೊಡೋದು ಬೇಡ ಅಂದ.
ಹ್ಮ್ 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 ಹ್ಮ್
ಕೊಡೋದು ಬೇಡ ಅನ್ನ ಇಲ್ಲೋ ನನಗೆ ಅವ ಮನ್ಸಿಗೆ ಬಂದು ನನ್ನ ಮಗ ನಾವು ನಿನ್ನ ಮಗ ಅಲ್ಲ, ನನಗೆ ಕೊಡು ಅಂದವ.
ಹ್ಮ್
ಇರಲ್ದೇಕ ಠೀಕದ,
ಹ್ಮ್
ಮತ್ತು ನೀ ಕೊಟ್ಟೆ ಅಂದ್ರೆ ಠೀಕದ, ಕೊಡ್ಲಿ ಅಂದ್ರೆ ನಾನು ನೂರು ವರ್ಷ ನೂರು ಹರ್ದಾರಿ ಮುಂದೆ ಹೋಯ್ತ, ನೂರು ಹರ್ದಾರಿ ಮುಂದೆ ಹೋಯ್ತು ನೀ ಕೊಡ್ಲಿಲ್ಲ ಅಂದ್ರೆ, ಕೊಟ್ಟೆ ಅಂದ್ರೆ ಕೊಡು, ಕೊಡ್ಲಿಲ್ಲ ಅಂದ್ರೆ ನೂರು ಹರ್ದಾರಿ ಮುಂದೆ ಹೋಯ್ತ ಅಂತಂದ್ರೆ ಅವ್ರು.
ಹ್ಮ್ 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 ಹ್ಮ್
ವಾದ ನಡೀತಾವ್ರಿ ಎರಡು ಮಂದಿ.
ಹ್ಮ್ ವಾದ ಯಾರ್ಯಾರು ನಡೀತು?
ವಾದ ನಡ್ಯಾನ. ಅಮೋಘ ಸಿದ್ಧ ಕನಸನಾಗ ಬಂದು ಹೇಳ ಕೇಳಗತ್ತನ್ರಿ, ಮಗ ಕೊಡು ಅಂತ ಹೇಳಿ.
ಹಾ ಹಾ
ಇವ್ ನನ್ನ ಲಾಕೇನ ನನಗೆ ಕೊಡು, ನಿನಗೆ ಮತ್ತೆ ಸಾಕಾಗಟ್ಟು ಮಕ್ಕಳು ಕೊಡ್ತಾನೆ ನಿನಗೆ, ಖರೆ ಕೊಡು ಅಂತಂದ.
ಹಾ ಹಾ ಹಾ
ಅನ್ನ ಅವ್ರೇನಂದ್ರು, ಯಾಕಲ್ಲಪ್ಪ ಮತ್ತು ನಿನ್ನ ಮನ್ಸಿಗೆ ಬಂದೈತಿ ಅಂದ್ರೆ ನಿನ್ನ ಮನ್ಸಿನ ತಕ್ಕ ನಡೆದ್ರೆ ನೀ ಇಟ್ಕೊಳ್ಳೋರು, ನೀ ಮನ್ಸಿನ ತಕ್ಕ ನಡಿಲಿಲ್ಲ ಅಂದ್ರೆ ಅಲ್ಲೇ ಬಾದ ಮಾಡಿ ಬಿಟ್ಟು ಹೋಗೋರು, ಹಂಗೆ ಬೇಡ, ವಚನ ಕೊಡು ನನಗೆ, ಕಡೆಗೆ ಒಯ್ದು ಹಸ್ತ ನಪ್ಲೆ ವಚನ ಕೊಡು, ನಾ ಕೊಡ್ತೇನೆ ನಿನಗೆ ತಂದವ ನಮ್ಮಪ್ಪ ಅವಧೂತ್ ಮಾರಾಯ.
ಹಾ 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 ಹೌದು ಕುಮಾರ್.
ಹ್ಮ್ ಅನನ ಯಾಕಲ್ಲಪ್ಪ ಮತ್ತು ತಗೋ ವಚನ ಕೊಡ್ತಾನೆ ನಿನಗೆ, ಕಡೆಗೆ ಒಯ್ದು ಹಸ್ತ ನಿನಗೆ ಸಾಕಾಗಟ್ಟು ಮಕ್ಕಳು, ಹೆಣ್ಮಕ್ಳು ಗಂಡಸು ಮಕ್ಕಳು ಸಾಕಾಗಟ್ಟು ನಿನ್ನ ಮಕ್ಕಳು ಕೊಡ್ತಾ ಇದು ಒಂದು ಮಗ ನಿಮಗೆ ಆಸೆ ಮಾಡು, ಇದು ನನ್ನ ಮಗ ಅದ ನನಗೆ ಬಿಡು ಅಂತ ಹೇಳಿ ಅವ ಯಾಕಲ್ಲಂದ ವಚನ ಕೊಟ್ಟು ನಮ್ಮಪ್ಪ.
ಹ್ಮ್ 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 ಹ್ಮ್
ಕಡೆಗೆ ಒಯ್ದು ಹಸ್ತಾನ, ನೀ ಏನೋ ಕಾಳಜಿ ಮಾಡ್ಬೇಡ ಅನನ ಇಂದ. ಆ ಟಾಗರ್ದಾಗ ತಾಯಿ ತೀರ್ಕೊಂಡ್ರಿ.
ಹ್ಮ್
ತಾಯಿ ತೀರ್ಕೊಂಡ್ರು ಒಂದು ಮೂರು ತಿಂಗಳ ಆಗರ್ದಾಗ.
ಹ್ಮ್ ಹ್ಮ್
ತಾಯಿ ತೀರ್ಕೊಳ್ಳೋಣ ಇನ್ನು ಮುಂದೆ ಆ ಎಲ್ಲ ಊರನ್ನ ಮಂದಿ ಎಲ್ಲ ನಾಲ್ಕು ಮಂದಿ ಕಲ್ತು ಮತ್ತು ಒಂದು ತಾಯಿಗೆ ಮಾಡಿದ್ರಿ ಮುರುಘಾನವ್ರದ್ದು.
ಹ್ಮ್ ಹ್ಮ್
ಗೌರು ನಾವು ಗೌಡಪ್ಪ ಗೌಡಪ್ಪ ಅಂತೇಳಿ, ನಾಡಗೌಡ ನಾಡಗೌಡ ಅಂತೇಳಿ ಅವನ ಹೆಸರ.
ಹ್ಮ್.
ಅವನ ತಂಗಿಗೆ ಮಾಡಿದ್ರು.
ಹ್ಮ್.
ಅವನ ತಂಗಿ ಮಾಡೋಣ ಯಾಕಲ್ಲಪ್ಪ ಅಂದ ಕಿಸಿ ನನಗೆ ಇವ್ರು ಸಂಸಾರ ಮಾಡೋ.
ಹ್ಮ್.
ಅವ್ರ ಹೊಟ್ಟಿಗೆ ನೋಡಪ್ಪ ಬಾರ ಮಂದಿ ಹುಟ್ಟಿತು, ಬಾರ ಮಂದಿ,
ಬಾರ ಮಂದಿ ಹುಟ್ಟಿದ್ರು.
ಆರು ಮಂದಿ ಹೆಣ್ಮಕ್ಳು, ಆರು ಮಂದಿ ಗಂಡಸು ಮಕ್ಕಳು, ಹಿಂಗೆ ಹುಟ್ಟುದು ಎಲ್ಲ.
ಹ್ಮ್. ಹ್ಮ್.
ಅವು ಹುಟ್ಟುಟ್ಟು ಸತ್ತು ಉಳ್ದು ಉಳ್ದವ್ರು ಮೂರು ಮಂದಿ, ಆಕೆ ಹೊಟ್ಟೆಲಿ ಮೂರು ಮಂದಿ ಗಂಡಸು ಮಕ್ಕಳು ಉಳಿದು, ಅವು ಹೆಣ್ಮಕ್ಳೆಲ್ಲ ಅವ್ರೊಂದು ಐದು ಮಂದಿ ಉಳಿದ್ರು ಹೆಣ್ಮಕ್ಳು, ಬಾಕಿ ಎಲ್ಲ ಸತ್ತು ಹೋದವು.
ಹ್ಮ್.
ಆದಗಣ ಹಿಂಗೆ ಬತ್ತು ಬಂದ್ಗಳಿಂದೆ ಅವ್ರದ್ದು ಪವಾಡ ಚಲೋ ನಡೀತು. ಹಾಗೆ ಬಂದು ಗುಡಿಯಾಗ ಕೂತು ಬಿಟ್ರು. ಗುಡಿಯಾಗ ಬಿಟ್ಟು ಭಗತರು ಮನೆ ಯಾರ ಮನೆಗೆ ಬಿಟ್ಟು ಹೋಗ್ಲಿಲ್ಲ ಅವರು, ಇಲ್ಲಿ ಗುಡಿಗೆ ಬಂದರು.
ಹ್ಮ್.
ಗುಡಿಗೆ ಬಂದು ಕಿಶಿಂದ ಇದು ಮಾಡ್ಕೋತ ಕೂತರು. ಆ ಎಳೆ ಮುಂದೆ ಗುರ್ದಳೆ ಅಂತೇಳಿ ಅಲ್ಲಿ ಅಚ್ಚಿಗೆ ಅಂತೇಳಿ ಗುರ್ದಳೆ ಮುತ್ತೆ ಅಂತ ಹೇಳಿ ಇದ್ದವ.
ಹ್ಮ್.
ಅವನಿಗೆ ಈ ಮಾತ ಗೊತ್ತಾಯ್ತು. ಅವನಿಗೆ
ಹ್ಮ್.
ಗೊತ್ತಾಗನ ಅವ ಶಿರ್ವಳಕ್ಕೆ ಬಂದ.
ಹ್ಮ್.
ಯಪ್ಪ ನಿಮ್ಮಲ್ಲಿ ದೇವ್ರು ಹುಟ್ಟಿ ಬಂದಾನ, ಮತ್ತು ಅವನಿಗೆ ಪಟ್ಟು ಕಟ್ರಿ, ಮತ್ತು ಅದು ವ್ಯಕ್ತಿ ದೊಡ್ಡ ವ್ಯಕ್ತಿ ಆಗದ, ಪಟ್ಟು ಕಟ್ರಿ ಅವ್ರಿಗೆ ತಂದರು.
ಹ್ಮ್. ಹ್ಮ್. ಹ್ಮ್.
ಬಂದು ಮಂದೆಲ್ಲ ಊರನ್ನವ್ರು ಅಂದರು, ಉಗಾದಿಯೊಳಗಾದ್ರೆ ಏನ್ರಿ ಆಗ್ತದ್ರಿ, ಬಾದ್ಮಿ ಜಾತ್ರೆ ಒಳಗೆ ಏನಿಗೆ ಎಲ್ಲ ಆಗ ಇದು ಆಗಲ್ಲ, ಪರಿಸ್ಥಿತಿ ಎಲ್ಲ ಗರೀಬ್ ಬಂದು ನಮ್ಮ ಮಂದಿದು, ಬಾದ್ಮಿ ಜಾತ್ರೆಗೆ ಆಗಲ್ಲ, ಮತ್ತು ಉಗಾದಿಗೆ ಮಾಡಣ್ರಿ ಅಂದ್ರು ಅವರು.
ಹ್ಮ್. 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 ಹ್ಮ್.
ಅವ ಅಂದ ಗುರುದಳ ಮುತ್ಯ ಹವಳಿನ ತೆನೆ ಆಯ್ತಂದ್ರೆ ಈಗ ಮಾಡ್ರಿ, ಇದಕ್ಕೆ ಮಾಡ್ರಿ ಉಗಾದಿ, ಮುತ್ತಿನ ತೆನೆ ಬೇಕಾಯ್ತಂದ್ರೆ ಬಾದ್ಮಿ ಜಾತ್ರೆ ಮಾಡ್ರಿ ಅಂತಂದ್ರು.
ಹ್ಮ್. ಹ್ಮ್. ಹ್ಮ್.
ಅವನ ಊರನ್ ಮಂದೆಲ್ಲ ನೆರೆದು ಕೂತಿತ್ತು.
ಹ್ಮ್.
ನೆರೆದ್ಕೊಂಡು ಅವ್ರು ಅಂದ್ರು, ಹವಳಿನ ತೆನೆ ಏನ್ ಮಾಡೋದು, ಆದ್ರೆ ಮುತ್ತಿನ ತೆನೆ ಅಲ್ಲಿ ಏನ್ ಹೈರಾಣ ಹಾಕಲ್, ನೀರೊಂದು ಹುಚ್ಚ ಮುತ್ತಿನ ಹೆಸರು ಮ್ಯಾಗ ಎಟ್ಟು ಕಲಿತದ ಅಷ್ಟು ಮಾಡ್ತೇವೆ, ಯಾಕಲ್ಲಿ ನೀವು ಹೇಳ್ದ ಮುತ್ಯ ಬಾದ್ಮಿ ಜಾತ್ರೆಗೆ ಕಟ್ಟು ಪಟ್ಟು ಕಟ್ರಿ ಅಂತ ಹೇಳಿ ಪಟ್ಟು ಕಟ್ಸೋರು.
ಹ್ಮ್.
ಪಟ್ಟು ಕಟ್ಟಿಸಿ ಅಂದ ಅವನ ಕೈಲೆಲ್ಲ ಇದು ಆಯ್ತು. ಮುಂದೆ ಅವನ ಹಂಗೆ ದಿನ ಹೋಯ್ತ್ರಿ. ಅವ ಮುಂದೆ ಅವ ಹೇಳಿಕೆ ಮಾಡಿದ್ರೆ ಸೇವಟ್ ಅವನ ಅಂತಿಮ ಟೈಮ್ ಬತ್ತವ್ರು.
ಹ್ಮ್. ಯಾರು ಹೇಳಿಕೆ ಮಾಡಿದ್ರಿ?
ಅವ ಗುರ್ದಾಳಿ ಮುತ್ತೆ ಅಚ್ಚಿಗೆದಾಗ ಹೇಳಿಕೆ ಮಾಡ್ದ.
ಹಾ, ಗುರುದಾಳ. ಹ್ಮ್.
ಏನ್ ಮಾಡ್ದ, ಪುಣೆ ಮುಂಬೈ ಹಿಡಿದು ಸೋಲಾಪುರ ತನ ಏಕೈತ್ ಹಾದಿ ಶಿರ್ವಳಕ್ಕೆ.
ಹ್ಮ್. ಹ್ಮ್.
ಅದು ಮತ್ತು ಅಚ್ಚಿಗೆ ಮುಗ್ತು, ಶಿರ್ವಳ ಎದ್ದಿತ್ತು ಅಂತೇಳಿ ಅವ ನುಡಿ ಮಾಡ್ದ ಅಲ್ಲಿ.
ಹ್ಮ್.
ಅಟ್ ನುಡಿ ಮಾಡಿ ಅವ ಮುಂದಿನ ಬರೋ ವರ್ಷನಟ್ಟಿಗೆ ಅವನ ಲಿಂಗನಾಗ ಆದ ಗುರುದಾಳಿ ಮುತ್ಯ.
ಹ್ಮ್.
ಗುರುದಾಳಿ ಮುತ್ಯ ಇವ್ರದ್ದು ಏನು ನಡೀತಿರಿ ಏರ್ ಮಾರ ಹಂಗೆ ಎಲ್ಲ ಕಡೆ ದೇವ್ರ ಧ್ಯಾನ ಮಾಡೋದು ಮಟ್ಟದು ಎಲ್ಲ ಕಡೆ ಪರಿಚಯ ಆಗಲ್ಗತ್ತು.
ಹ್ಮ್. ಬರೋದು.
ಇಲ್ಲೊಂದು ಲೆವಡಿ ಗಿಡ ಇತ್ತು.
ಹ್ಮ್.
ಲೆವಡಿ ಗಿಡದ ಮ್ಯಾಗ ಅಂತರ್ಲೆ ಒಳಗೆ ಮ್ಯಾಗ ಫಳಿ ಹಾಕಿ ಸಿಂದ್ರ ಆ ಗುಂಪ ಮಾಡಿದ್ರಿ ಮ್ಯಾಗ.
ಹ್ಮ್.
ಗುಂಪ ಮಾಡಿ ಅಲ್ಲೇ ಮುತ್ತೆ ಅಲ್ಲೇ ಪೂಜೆ ಮಾಡ್ಕೊ ಅಲ್ಲೇ ಇರವ. ಆ ಎಲ್ಲ ವ್ಯವಸ್ಥೆ ನಡೀತು. ಹಾಗೆ ಅವರು ಮ ಏಕ್ತಾರ ಮ್ಯಾಗ ಹೇಳ್ತೀರಿ, ಏಕ್ತಾರ ಮ್ಯಾಗ ಯಾನ್ರಿ ಹೇಳಕ್ ಶುರು ಮಾಡಿದ್ರು, ಹೇಳಿಕೆ ಶುರು ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಏಕ್ತಾರ ಮ್ಯಾಗ ಹಿಂಗ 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 ಪದ ಅನ್ಕೋತ ಅನ್ಕೋತೆ ಪದ ಅನ್ಕೋತ ಅನ್ಕೋತೆ ನಿನಗೆ ಯಾನ್ ನಿನ್ನ ಮನಸ್ಸಿನಾಗ ಏನದ ಅದು ತಿಳ್ಕೊಂಡು ಹೇಳ್ತಿರು ಭಕ್ತರಿಗೆ.
ಹ್ಮ್.
ಇದು ಹಿಂಗಾಗ್ತದ, ಇದು ಹಿಂಗಾಗ್ತದ, ಇದು ಚಲೋ ಆಗ್ತದ, ಇದು ಆಗ್ತದ, ಹಂಗೆ ಹೇಳಿಕೆ ಮ್ಯಾಗ ಏಕ್ತಾರ ಮ್ಯಾಗ ಹೇಳ್ಕೋತ ಹಂಗೆ ಹೋತಿರು.
ಹ್ಮ್.
ಹಂಗೆ ಹೋಗಿ ಹೋಗಿ ಹಂಗೆ ದಿನ ಥಿಕೆ ನಡೀತಿರಿ, ಜಲಸ ನಡೀತಿ ಎಲ್ಲ. ಏನೇ ಇದ್ದಿತ್ತಿಲ್ಲ ಇಲ್ಲಿ.
ಹಾ.
ಮತ್ತು ಆ ಕಡೆ ಒಂದು ನೀರಿನ ಹೌದು ಕಟ್ಟಿದ್ರು, ಈ ಕಡೆ ಎಲ್ಲ ಅಡಿಗೆ ಮನೆ ಪಡಸಲಿಗೆ ಎಲ್ಲ ಮಾಡಿದ್ರು, ಶ್ರಮದಾನ ಮಾಡಿದ್ರು.
ಹ್ಮ್.
ಎಲ್ಲ ಊರನ ಮಂದಿ ಎಲ್ಲ ಬಂದು ಆ ಹಾಲು ಜೇನಪುರ ಮಣ ತಂದು ಎಲ್ಲ ಮನೆ ಪಿಣಿ ಕೋಲಿ ಎರಡು ಕೋಲಿ ಮುಂದೆ ಇದು ಅಡಿಗೆ ಮನೆ ಹಿಂದೆ ಹಿಂಗೆಲ್ಲ ಮಾಡಿ ವ್ಯವಸ್ಥೆಲಿ ನಡೀತಿರು.
ಹ್ಮ್. ಹಾ ಹಾ.
ಊರನ ಮಂದಿ ಎಲ್ಲ ಭಕ್ತರು ಎಲ್ಲಾರು ಇಲ್ಲೇ ಬರೋರು, ಮಾಡೋರು, ಶ್ರಮದಾನ ಮಾಡೋರು.
ಹ್ಮ್.
ಅವಾಗೆಲ್ಲ ನೀರಿಲ್ಲ ನಿಡಿಲ್ಲ ಏನಿದ್ದಿತ್ತಿಲ್ಲ, ಸುಮ್ಮ ಆಡ ಬಿತ್ತದ, ಆಡ ಹರಗದು ನೆಟ ಬಿತ್ತದು, ಹಿಂಗೆ ಮಾಡಿ ಎಲ್ಲ ಮಂದಿ ಇಲ್ಲೇ ಇರ್ತಿತ್ತು ಗುಡಿಯಾಗೆ ಮಠದಾಗೆ.
ಹ್ಮ್. ಹ್ಮ್.
ತಮ್ಮ ತಮ್ಮ ಮನ್ಯಾಗ ಏನ್ ಹತ್ತದ ಮಠಕ್ಕೆ ತಂದು ಕೊಡೋರು, ಎಲ್ಲಾರು ಕೂಡ ಉಣೋರು.
ಹ್ಮ್. ಹ್ಮ್.
ಹಿಂಗೆ ಜಲಸ ನಡೀತ್ರಿ. ಹೇಳಿಕೆ ಕೇಳಿಕೆ ಎಲ್ಲ ಚಂದ ನಡೀತು. ನಡೆದಗಳಿಂದ
ಹ್ಮ್.
ಹೇಳಿಕೆ ಕೇಳಿಕೆ ಎಲ್ಲ ಚಂದ ನಡೀತು ಬಾಬಾ.
ಹ್ಮ್.
ನಡ್ಯಾನ ಮುಂದೆ ಏನಾಯ್ತು, ಅದು ಮಂದಿ ಎಲ್ಲ ಹಿಂಗ ಹೋಯ್ತು, ವೈನಾ ದೂರ ಹೋಯ್ತ್ರಿ.
ಹ್ಮ್.
ಬರಿಮಟ್ ತಲಿ ಎಲ್ಲ ಹುಚ್ಚ ಹತ್ತಿ ಅಂತ ತಿರುಗಿರ್ತಾರ್ರಿ ಮಂದಿ. ಅವು ಹುಚ್ಚು ಭಾಳ ರೀ ಮಂದಿ.
ಹ್ಮ್.
ಅವು ಹುಚ್ಚರಿಗೆಲ್ಲ ತರ್ತಿರು, ತಂದು ಕಿಶನ್ ಇಲ್ಲಿ ಇಲ್ಲಿ ಅವ್ರ ಮಂತ್ರ ಗೋಳಿ ಔಷಧಿ ಮಂತ್ರ ಕೊಡೋರು. ಕಮ್ಮ ಆದ ಅದ್ರಾಗ ಕಮ್ಮ ಆದ ಕಮ್ಮ ಆತೀವ್ರಿ.
ಹ್ಮ್.
ಕಮ್ಮ ಆಲಾರ್ದಕ್ಕೆ ಏನು ಮಾಡ್ತೀರಿ, ಬರಿ ಕೊಡ್ತೀರಿ, ಬರಿ ಬರಿ ಹಾಕಿ ತಲೆಯಾಗ ಬರಿತಿರು.
ಬರೀ ಕುಡಿತಾರೆ. ಹಾ.
ಅವು ಅವು ಹುಚ್ಚು ಕಮ್ಮ ಆತೀವ್ರಿ.
ಹ್ಮ್.
ಮತ್ತು ಮಾತಾಡ್ಲಾರ ಮೂಕುಗಳು ಬಂದ ಮಾತಾಡಲಾರ ಮೂಕುಗಳಿಗೆ ಮಾತಾಡಿಸೋರು
ಯಾರು ಮಾತಾಡಿದ್ರು ಗೋಳಿ ಆಗ್ತವ.
ಹೋಳಿ ಮುತ್ಯ.
ಹಾ.
ಹಿಂಗೆಲ್ಲ ಪವಾಡಗಳು ನಡೆದ್ರಿ ಅವರು.
ಹಾ.
ಸುತ್ತಿನ ಜನ ಎಲ್ಲ ಬರ್ಲುತ್ತೆಲ್ಲ, ಮಕ್ಕಳಿಲ್ದವ್ರಿಗೆ ಮಕ್ಕಳು ಕೊಡ್ಲಕತ್ತ, ಮತ್ತು ಏನು ಬೇಕದು ಎಲ್ಲ ಮಾಡ್ಲಕತ್ರಿ.
ಹ್ಮ್. ಹ್ಮ್.
ಎಲ್ಲ ಏನ್ ಮಾಡಿದ್ರು ಯಶಸ್ವಿ ಆಗ್ಲಕತ್ತು. ಎಲ್ಲ ಜಗ ಸುತ್ತಿನ ಜಗ ಎಲ್ಲ ಮುರಿದು ಬೀಳಗತ್ತು ಬಾಬಾ, ಎಲ್ಲ ಮುರಿದು ಬೀಳಗತ್ತು.
ಹ್ಮ್.
ಆ ಮುಂದೆ ಅವರು ಬಗದ್ ಕೊಟ್ಟು ನಮ್ಮ ಮನ್ಯಾಗ ಏನು ದನ ಕರ ಏನ್ ಇದ್ದಿತ್ತಿಲ್ಲ, ಬರ್ತಾನ ಪರಿಸ್ಥಿತಿ ನಮ್ಮ ಅಪ್ಪಂದು ಏನ್ ಇದ್ದಿತ್ತಿಲ್ಲ.
ಹಾ. ಹಾ.
ಮತ್ತು ಭಕ್ತರು ನಿಮ್ಮಂಥವ್ರು ಕುರಿ ಕೊಡು, ಯಾರು ದನ ಕೊಡು, ಯಾರು ಎತ್ತು ಕೊಡು, ಯಾರು ಎಮ್ಮೆ ಕೊಡು, ಹಿಂಗೆ ಮಾಡಿ ಬಾರ್ದನ ತಯಾರೈತ್ರಿ ಎಲ್ಲ ಮನ್ಯಾಗ.
ನಾವು ಮಾಡ್ಲಿಕ್ಕೆ ಬಂದೆವು ಎಲ್ಲ, ನಾವು ಮೂರು ಮಂದಿ ಎಲ್ಲ ಚಂದ ಹಿಂಗೆ ನಾವು ಹೊಲ್ದಾಗ ಮಾಡೋರು, ಅವ್ರು ಇಲ್ಲಿ ಎಲ್ಲ ನಡೀತು. ಎಲ್ಲ ಮಂದಿ ನೆದರ್ ಇತ್ತು ನಮ್ಮ ಮ್ಯಾಗ, ಎಲ್ಲರ ಮ್ಯಾ- ಎಲ್ಲ ಮಂದಿ ನೆದರ್ ನಮ್ಮ ಮ್ಯಾಗ. ನಮ್ಗೆ ಏನೂ ಕಮ್ಮಿ ಬೀಳ್ಬಿಡ್ಲಿಲ್ಲ ಮಂದಿ ಎಲ್ಲ. ಹಂಗೆ ಅನುಕೂಲ ಮೇಲೆ ನಡ್ಕೋತ ಬತ್ತರಿ, ನಡ್ಕೋತ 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 ಹಂಗೆ ಬತ್ತರಿ. ಕೀರ್ತಿ ಹೋಯ್ತು ದೂರ. ಮುಂಬೈ ಪುನಃ ಹಿಡಿದು ಹೋಯ್ತಿರಿ. ಈ ಕ ಹಳ್ಳಿ ಪಿಳ್ಳಿ ಈ ಕ ಹೊಳಸಲ್ ದಾಟಿ ಈ ಕಡೆ ಅಡ್ಡಕ್ ಮಗಲ್ ಈ ಕಡೆ ದೂರ, ಈ ಕಡೆ ವಿಜಯಪುರ ತನ, ಈ ಕಡೆ ಸೋಲಾಪುರ ತನ ಕೀರ್ತಿ ಹೋಯ್ತಿರಿ ಎಲ್ಲ. ಸುತ್ತ ಈ ಕಡೆ ಎಲ್ಲ ಕಡೆ ದೂರ ಹೋಯ್ತು, ಎಲ್ಲ ಮಂದಿಯೆಲ್ಲ ಬತ್ತು. ಅವ್ರದ್ದು ಹೇಳುದು ಎಲ್ಲ ಹುಸಿನೇ ಹೋಗ್ಲಿಲ್ಲ ಎಲ್ಲ ಮಾತ. ಯಾರಿಗೆ ಯಾರಿಗೆ ನೀರು ಇದ್ದಿತ್ತಿಲ್ಲ ನೀರು ಕೊಟ್ರು, ಯಾರಿಗೆ ಬಡತನ ಇತ್ತಂದ್ರೆ ದೌತನ ಕೊಟ್ರು, ಇಂಥದ್ದೆಲ್ಲ ಮಾಡಿದ್ರು. ಮೂಕರು ಮಾತಾಡ್ಸಿದ್ರು, ಕಣ್ಣಿಲ್ದವ್ರಿಗೆ ಕಣ್ಣು ಕೊಟ್ರು. ತಲೆ ಮ್ಯಾಗ ಕೈ ಆಡ್ಸಣ ಮುತ್ತೇನ ಸತ್ತು ಅಂತ ತಲೆ ಮ್ಯಾಗ ಕೈ ಆಡ್ಸಣ.